Second P U C ಬಳಿಕ ಈ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ರೆ ಹ್ಯಾಂಡ್ಸಮ್ ಸ್ಯಾಲ್ರಿ ಸಿಗೋದಂತೂ ಗ್ಯಾರಂಟಿ. ಅದು ಯಾವುದೇ ಫಾರ್ಮೇಟ್ ಇರ್ಬೋದು, P U C arts, science or commerce, ಈ ಮೂರು ಫಾರ್ಮೇಟಲ್ಲಿ ಯಾವುದೇ ನೀವು ಪಿ ಯು ಸಿ ಮಾಡ್ಕೊಂಡಿದ್ರು ಕೂಡ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಇದ್ದರೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಅದು ಯಾವುದು ಅಂದರೆ library science. ಅದು ಡಿಪ್ಲೊಮಾ ಆದರೂ ಮಾಡ್ಬೋದು, bachelor of library science degree ಆದರೂ ಮಾಡ್ಬೋದು, ಇಲ್ಲವೇ master of D library science master ಡಿಗ್ರಿಯನ್ನು ಕೂಡ ಮಾಡ್ಬೋದು. ಡಿಪ್ಲೊಮಾಗೆ ಮಿನಿಮಮ್ ಮೂವತ್ತು ಸಾವಿರದವರೆಗೂ ಕೂಡ ಖರ್ಚಾಗುತ್ತೆ, ಮ್ಯಾಕ್ಸಿಮಮ್ ನಿಮಗೆ ಐದು ಸಾವಿರದವರೆಗೂ ಕೂಡ ಇರುತ್ತೆ. ಇನ್ನು ನೀವು bachelor of library science ಏನಾದರೂ ಮಾಡೋದಾದರೆ ಮೂರು ವರ್ಷ ಇದಕ್ಕೆ ಖರ್ಚು ಮ್ಯಾಕ್ಸಿಮಮ್ ಎಪ್ಪತ್ತು ಸಾವಿರದವರೆಗೂ ಇರುತ್ತೆ, ಮಿನಿಮಮ್ ಇಪ್ಪತ್ತು ಸಾವಿರದವರೆಗೂ ಕೂಡ ಖರ್ಚಾಗುತ್ತೆ. ಇನ್ನು ನೀವು ಮಾಸ್ಟರ್ ಡಿಗ್ರಿ ಏನಾದರೂ ಮಾಡ್ತೀರಿ ಅನ್ನೋದಾದರೆ ಒಂದು ಲಕ್ಷದವರೆಗೂ ಮ್ಯಾಕ್ಸಿಮಮ್, ನಿಮಗೆ ಮಿನಿಮಮ್ ಒಂದು ಮೂವತ್ತು ಸಾವಿರದವರೆಗೂ ಕೂಡ ಖರ್ಚಾಗತ್ತೆ. ಲೈಬ್ರರಿ ಸ ಲೈಬ್ರರಿಯಲ್ಲಿ ನೀವು ಅಸಿಸ್ಟೆಂಟ್ ಲೈಬ್ರರಿಯಿಂದ ಹಿಡಿದು ನೀವು ಇಡೀ ಲೈಬ್ರರಿ ಹೆಡ್ ಆಗಿ ಕೂಡ ನೀವು ಕಾರ್ಯವನ್ನು ನಿರ್ವಹಿಸ್ಬೋದಾಗಿದೆ. ಕೇವಲ ಲೈಬ್ರರಿ ಮಾತ್ರ ಅಲ್ಲ, ಮ್ಯೂಸಿಯಮಲ್ಲೂ ಕೂಡ ಕೆಲಸ ಮಾಡ್ಬೋದು. ಅದರ ಜೊತೆಗೆ ಟೀಚಿಂಗ್ ಫೀಲ್ಡ್ಗೂ ಕೂಡ ನಿಮಗೆ ಹೋಗಲಿಕ್ಕೆ ಅವಕಾಶ ಇರುತ್ತೆ.